ಮರಿಗುದ್ದಿ ಗಲಗಲಿ ಏತ ನೀರಾವರಿ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಮಖಂಡಿ ಎಜಿ ದೇಸಾಯಿ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಲಾಯಿತು. ಆ ವಿಚಾರವಾಗಿ ನಮ್ಮ ಏಳು ಹಳ್ಳಿಯ ರೈತರು ಚುನಾವಣೆಯನ್ನ ಬಹಿಷ್ಕಾರ ಮಾಡುತ್ತೇವೆ ಎಂದು ತಿಳಿಸಿದರು. ಕಾರಣ ನೀರಾವರಿ ಸಲುವಾಗಿ ನಾವು ಚುನಾವಣೆಯನ್ನ ಬಹಿಷ್ಕಾರ ಮಾಡುತ್ತೇವೆ ಎಂದು ತಿಳಿದುಕೊಂಡು ಮಾನ್ಯ ಕರ್ನಾಟಕ ಸರ್ಕಾರ ಸಕ್ಕರೆ ಹಾಗೂ ಜವಳಿ ಸಚಿವರಾದ ಶಿವಾನಂದ ಪಾಟೀಲ್ ಮರಿಗುದ್ದಿಗೆ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಆರು ಗಂಟೆಗೆ ಮರಿಗುದ್ದಿ ಬಸ್ ಸ್ಟ್ಯಾಂಡ್ ಏಳು ಹಳೆಯ ಜನರು ಒಂದು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಹತ್ತಿರ ರೈತರ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹನುಮಂತಗುಡಿ ಹಾಗೂ ಸಿದ್ದು ಎಣ್ಣಿ, ಮಾದೇವಗೌಡ ಪಾಟೀಲ್, ಎಂಆರ್ ಅಥಣಿ, ಶ್ರೀಶೈಲ ಬೂಮರ್, ಎಂಎಸ್ ಕುಚನೂರ್, ಮಲ್ಲಪ್ಪ ರಾಮಗೊಂಡ ಪ್ರಮುಖರು ಭಾಗವಹಿಸಿದ್ರು. ಸಭೆಯನ್ನ ಕರೆದು ರೈತರ ಗೋಳನ್ನ ಕೇಳುವುದರು. ರೈತರಿಗೆ ನಿಮ್ಮ ಕಷ್ಟಕ್ಕೆ ನಾನು ಸಹ ಭಾಗಿಯಾಗುತ್ತೇನೆ ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು. ರೈತರಿಂದ ಮನವಿ ಪತ್ರವನ್ನ ಸ್ವೀಕರಿಸಿದರು. ಚುನಾವಣೆ ಮುಗಿದ ನಂತರ ಕ್ಯಾಬಿನೆಟ್ನಲ್ಲಿ ಮರಿಗುದ್ದಿ ಏತ ನೀರಾವರಿ ಸಲುವಾಗಿ ಧ್ವನಿ ಎತ್ತುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ರೈತರಿಗೆ ನೀವು ನಾಳೆ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬನಹಟ್ಟಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಜಲಸಂಪನ್ಮೂಲ ಸಚಿವರು ಹಾಗೂ ಆಗಮಿಸಲಿದ್ದಾರೆ. ನೀವು ಬರಬೇಕು. ಬಂದಾಗ ಅವರ ಜೊತೆ ಹತ್ತು ನಿಮಿಷಗಳ ಕಾಲ ಮಾತನಾಡಲು ಅವಕಾಶ ಮಾಡಿಕೊಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಮತದಾನವು ಬಹಳ ಅಮೂಲ್ಯವಾಗಿರುತ್ತದೆ. ಆ ಅಮೂಲ್ಯವಾದ ಮತವನ್ನ ಹಾಕಬೇಕೆಂದು ರೈತರಲ್ಲಿ ಸಚಿವರು ಮನವಿ ಮಾಡಿಕೊಂಡರು. Ravi Doddamani, R D news, Jamkhandi.
ಜ್ಞಾಪಕಕ್ಕಿದೆ, ಆನಂದ್ ನ್ಯಾಮಗೌಡ ಅವ್ರ ಚುನಾವಣೆ ಸಂದರ್ಭದಲ್ಲಿ ಕೂಡ ಈ ಮನವಿ ಬಂದಿತ್ತು ನನಗೆ ನೆನಪಿದ್ದಾಗೆ. ಖರೇನಾ ಸುಳ್ಳು ಅದು? ನಾನು ಅವ್ರಿಗೂ ಕೂಡ ಹೇಳಿದ್ದೆ ಇದ್ರ ಬಗ್ಗೆ ತಾವು ಮುಂದುವರಿಸ್ಬೇಕು ಅಂತೇಳಿ. ಆ ವಿಷಯವನ್ನು ಅವ್ರ ಕೈ ಕೈಗೆತ್ಕೊಂಡು ವಿಧಾನಸಭೆ ಅಧಿವೇಶನದಲ್ಲಿ ಕೂಡ ಪ್ರಸ್ತಾವನೆ ಮಾಡಿದ್ ನನಗೆ ಸ್ವಲ್ಪ ಮಟ್ಟಿಗೆ ಜ್ಞಾಪಕಕ್ಕಿದೆ. ಆದ್ರೆ ಪ್ರಾಯಶಃ ನಮ್ಮ ಸರ್ಕಾರ ಆ ಸಂದರ್ಭದಲ್ಲಿ ಹನ್ನೊಂದರಿಂದ ಹನ್ನೆರಡು ತಿಂಗಳಲ್ಲಿ ಹೋಯ್ತು. ನಿಮ್ಗೆಲ್ಲ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರ ಕಳ್ಕೊಂಡ್ವಿ ನಾವು. ಕಳ್ಕೊಂಡ್ಮೇಲೆ ಬಿಜೆಪಿ ಅವ್ರು ಬಂದ್ಮೇಲೆ ಈ ಯೋಜನೆಯನ್ನ ಸಂಪೂರ್ಣ ಸ್ಥಗಿತ ಮಾಡಿದ್ದಾರೆ ಅಂತ ಹೇಳಿ ತಮ್ಮ ಬಾಯಿಯಿಂದ ಇವತ್ತು ನಾವು ತಿಳ್ಕೊಂಡಿದ್ದೀವಿ. ಇದು ಚಪ್ಪಾಳೆ ಹೊಡೆಯತಕ್ಕಂತ ವಿಷಯ ಎಲ್ಲ ಅವ್ರು ಮಾಡಬಾರ್ದಿತ್ತು. ಯಾಕೆ ಮಾಡಿದ್ದಾರೆ ಅನ್ನೋದು ನಾನು ತಿಳ್ಕೊಳ್ಬೇಕಾಗ್ತದೆ. ಮತ್ತು ಈ ಸಂದರ್ಭದಲ್ಲಿ ತಾವು ಕೂಡ ಸತತವಾಗಿ ಇದರ ಧ್ವನಿಯನ್ನ ತಾವು ಎತ್ತಾ ಇದ್ದೀರಿ. ಆದ್ರೆ ನನ್ನ ಒಂದು ಸವಿನಯ ಪ್ರಾರ್ಥನೆ ತಮಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಬಹಿಷ್ಕಾರ ಮಾಡ್ತಕ್ಕಂಥದ್ದು ಬಹಳ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಮಾಜದ ಹಿತಚಿಂತಕರು, ರೈತ ಹೋರಾಟಗಾರರು ಬಹುತೇಕ ಜನ ಮಾಡ್ತಾರೆ, ಇದು ಸ್ವಾಭಾವಿಕ. ಆದ್ರೆ ತಮ್ಮ ಒಂದು ಮತ ಇವತ್ತು ನಾನು ಆಡಳಿತ ಪಕ್ಷದಲ್ಲಿರ್ಬೋದು, ನಾಳೆ ಬೇರೆ ವಿರೋಧ ಪಕ್ಷದ ಜನನೂ ಬರ್ಬೋದು, ಅವರು ಕೂಡ ನೀವು ವೋಟ್ ಹಾಕ್ರಿ ಅಂತ ಹೇಳಿ ವಿನಂತಿ ಮಾಡ್ತಾರೆ. ನಾನು ಕೂಡ ಒಬ್ಬ ಪ್ರಜಾಪ್ರತಿನಿಧಿಯಾಗಿ ನಿಮ್ಮ ಮತವನ್ನ ಚಲಾಯಿಸ್ರಿ ಅಂತ ಹೇಳಿ ಕೇಳೋದು ಬಹಳ ಸ್ವಾಭಾವಿಕ. ಇದ್ರ ಬಗ್ಗೆ ಎರಡನ್ನ ತಾವು ಬಯಸಬೇಡಿ. ಇದ್ರ ಜೊತೆಗೆ ಸರ್ಕಾರದ ಅಧಿಕಾರಿಗಳು ಕೂಡ ತಮ್ಮ ಹತ್ರ ಬಂದು ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ. ಅವ್ರ ಜೊತೆಗೆ ಕರ್ಮಧರ್ಮ ಸಂಯೋಗದಿಂದ ನಾಳೆ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಇಬ್ರು ಇಲ್ಲೇ ನಮ್ಮ ಬನ್ನಟ್ಟಿಗೆ ಬರ್ತಾ ಇದ್ದಾರೆ. ತಾವು ಒಂದು ಹತ್ತು ನಿಮಿಷ ಯಾರಾದ್ರೂ ಬಂದ್ರೆ ನೀರಾವರಿ ಮಂತ್ರಿನೂ ಇರ್ತಾರೆ, ಮುಖ್ಯಮಂತ್ರಿಗಳು ಇರ್ತಾರೆ. ನಾನ್ ನಿಮ್ಗೆ ಅವಕಾಶ ಕೊಡ್ತೀನಿ, ಈ ಮನವಿ ಕೊಡ್ತಕ್ಕಂತ ಪ್ರಯತ್ನ ತಾವು ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳ್ತೀನಿ. ನೀವು ಮನವಿ ಕೊಟ್ಮೇಲೆ ಅದರ ಬಗ್ಗೆ ಪ್ರಯತ್ನ ಮಾಡ್ತಕ್ಕಂಥ ಜವಾಬ್ದಾರಿ ಈಗಾಗಲೇ ನಾನು ಸರ್ಕಾರದಲ್ಲಿದ್ದೀನಿ. ಆದ್ರೆ ಈ ವೇದಿಕೆ ಮೇಲೆ ನಾನು ಭರವಸೆ ಕೊಡ್ಲಿಕ್ಕೆ ಬರೋದಿಲ್ಲ. ಇದು ಚುನಾವಣೆ ಸಮಯ, ಇಲ್ಲಿ ನಾನು ಏನು ಹೇಳಿದ್ರು ಕೂಡ ಅದು ಅಪವಾದ ಆಗ್ತದೆ ನನ್ನ ಮೇಲೆ. ಖಂಡಿತ ಒಂದು ಮಾತನ್ನ ನಾನು ಹೇಳಬಲ್ಲೆ, ಚುನಾವಣೆ ಮುಗಿದ ಮೇಲೆ ಇದ್ರ ಬಗ್ಗೆ ವೈಯಕ್ತಿಕವಾಗಿ ನಾನೇ ಧ್ವನಿ ಎತ್ತುತ್ತೀನಿ ಅನ್ನತಕ್ಕಂಥ ಮಾತನ್ನ ತಮ್ಮ ನಾನು ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಈ ಏತ್ ನೀರಾವರಿಗಳು ಯಾಕೆ ಆಗ್ಬೇಕು ಉತ್ತರ ಕರ್ನಾಟಕದಲ್ಲಿ ಅಂದ್ರೆ, ನಮಗಿರ್ತಕ್ಕಂಥ ಎರಡು ಪ್ರಮುಖ ನದಿಗಳು ಇವತ್ತು ತುಂಗಭದ್ರಾದಲ್ಲಿ ಭದ್ರಾದಲ್ಲಿರ್ಬೋದು, ಕೃಷ್ಣಾದಲ್ಲಿರ್ಬೋದು, ಮಧ್ಯೆ ನಮ್ಮ ಮಲಪ್ರಭಾ, ಘಟಪ್ರಭಾ, ಡೋಣಿ ಇವು ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ಇವೆರಡು ಬಹಳ ದೊಡ್ಡ ಶಕ್ತಿಯನ್ನು ತುಂಬತಕ್ಕಂಥ ಡ್ಯಾಮ್ಗಳು. ಆಲ್ಮಟ್ಟಿ ಜೊತೆಗೆ ಟಿ ಬಿ ಡ್ಯಾಮ್ ಅಂತ ಹೇಳ್ತೀವಿ, ತುಂಗಭದ್ರಾ ಡ್ಯಾಮು ಒಂದ್ ಸ್ವಲ್ಪ ಮಟ್ಟಿಗೆ ಹೂಳು ತುಂಬಿ ಜನರಿಗೆ ನೀರಿನ ತುಂಬಿದ್ರೆ ಬಹುತೇಕ ಉತ್ತರ ಕರ್ನಾಟಕದ ಬಂಜರು ಕಡ್ಡಿ ಮಾಡ್ಬೇಕಾದ್ರೆ.
ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಶಾಂತ ರೀತಿಯಿಂದ ಕುಳಿತುಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ.
ಸಿಕ್ಕೇ ಸಿಗ್ತೈತಿ. ನಾಳೆ ಬನ್ನಟ್ಟಿಗೆ ಹೋಗಿ ಅವ್ರ ಇಬ್ರು ಸಾಹೇಬರಿಗೆ ನಾವು ಮನವಿ ಕೊಡೋಣ ಅಂತ ಹೇಳಿ ಎಲ್ಲರಿಗೆ ನಾವು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇವೆ. ಅದಕ್ಕಾಗಿ ಈಗ ನಮ್ಮ ಸಚಿವರು ಮಾತಾಡಿದಂತ ಸಕ್ಕರೆ ಸಚಿವರಿಗೆ ಈ ಕರ್ನಾಟಕ ರಾಜ್ಯದ ಎಲ್ಲ ಈ ಲೋಕಸಭಾ ಚುನಾವಣೆ ಮುಗುವರೆಗೆ ಇದೊಂದು ಭರವಸೆ ಕೊಡೋದಾಗುದಿಲ್ಲ ಅಂತ ಅಂದಾರು. ಆದ್ರೂ ಇದು ಮುಗಿದ ತಕ್ಷಣ ನಾವು ಕ್ಯಾಬಿನೆಟ್ದೊಳಗ ದನಿ ಎತ್ತನ ಅಂತೇಳಿ ನಮಗ ಈ ಎಲ್ಲ ಅಡವಿ ಸಿದ್ದೇಶ್ವರನ ಪಾದ ಮುಟ್ಟಿ, ಕರಿ ಸಿದ್ದೇಶ್ವರನ ಪಾದ ಮುಟ್ಟಿ ಅವ್ರು ಹೇಳ್ಯಾರಂದ್ರ ಇದಕ್ಕ ನೂರಕ್ಕ ನೂರು ನಮಗ ಜಯ ಸಿಗ್ತೈತಿ, ನಾವು ನಂಬಿವ ಅಂತ ಹೇಳಿ ನಾವ್ ಇನ್ನೊಮ್ಮೆ ಎಲ್ಲ ಮುಖಂಡರ, ರೈತ ಮುಖಂಡರ ಪರವಾಗಿ ನಮಸ್ಕಾರ.
ಮುಸ್ಸಂಜೆಯ ಶುಭ ಶುಭಾಶಯಗಳು. ಈ ಕಳೆದ ಮೂರು ದಿನಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಮರೆಗುದ್ದಿ ಗಲಗಲಿ ಏತ ನೀರಾವರಿ ಹೋರಾಟ ಇವತ್ತು ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ. ನಮ್ಮ ಹೋರಾಟದ ಕೂಗಿಗೆ ಸ್ಪಂದಿಸಿ ಸನ್ಮಾನ್ಯ ಶಿವನ್ ಪಾಟೀಲ್ ಸಾಹೇಬರು, ಸಚಿವರು, ಕರ್ನಾಟಕ ಘನ ಸರ್ಕಾರ ಅವರು ಇವತ್ತು ಮರೆಗುದ್ದಿ ನಮ್ಮ ರೈತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.